ದಶಾಂಶ ರಿಲೀಸ್ ಮಾಡಿ.
ಈಗ ಅನ್ವೇಷ್ ಸರ್, ತಾವು ಪತ್ರಕರ್ತರು ಇದ್ದೀರಿ. ಯಾಕೆ ಅಂದರೆ ತಾವು ರಾಜಕೀಯ ಪತ್ರಕರ್ತರಾಗಿ ಬಹಳಷ್ಟು ವರ್ಷಗಳ ಕಾಲ ಈ ರಾಜ್ಯದ ರಾಜಕೀಯ ಸ್ಥಿತಿಗತಿಗಳನ್ನು ತಾವು ಅಧ್ಯಯನ ಮಾಡಿದ್ದೀರಿ. ಇವತ್ತು ಪ್ರಶ್ನೆ ಇರೋದು, ಈ ಒಂದು ವರದಿ ಏನಿದೆ ಇದು ವೈಜ್ಞಾನಿಕವಾಗಿದೆಯಾ, ಇದರಲ್ಲಿರುವಂಥ ದತ್ತಾಂಶಗಳು ನಿಜಕ್ಕೂ ಕೂಡ ಸಮರ್ಪಕವಾಗಿದೆಯಾ ಅನ್ನೋದರ ಬಗ್ಗೆ ಚರ್ಚೆ ಒಂದು ಕಡೆ, ಮತ್ತೊಂದು ಕಡೆ ಜನಸಂಖ್ಯೆಯ ಒಂದು ವಿಚಾರದಲ್ಲಿ ಕೆಲವೊಂದು ತಾರತಮ್ಯಗಳಾಗಿವೆ ಅನ್ನೋದು ಕೂಡ ಒಂದು ವಿಚಾರ. ಬಟ್ ಒಂದು ಲಾರ್ಜರ್ ಆಸ್ಪೆಕ್ಟಲ್ಲಿ ಈ ಒಂದು ವರದಿಯ ಹಿನ್ನೆಲೆ ಯಾವ ಯಾವ ಸಮುದಾಯದ ಜನ ಎಷ್ಟೆಷ್ಟು ಸಂಖ್ಯೆಯಲ್ಲಿದ್ದಾರೆ ಮತ್ತು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಅವರ ಸ್ಥಿತಿಗತಿಗಳು ಹೇಗಿದೆ, ಇವೆಲ್ಲವನ್ನ ಅಧ್ಯಯನ ಮಾಡಿ ಕೆಲವೊಂದು ಶಿಫಾರಸುಗಳನ್ನು ಕೊಡಲಾಗಿದೆ. ಈ ಶಿಫಾರಸುಗಳಲ್ಲಿ ಮೀಸಲಾತಿ ಪ್ರಮಾಣವನ್ನು ಹೆಚ್ಚಳ ಮಾಡಲಾಗಿದೆ ಮತ್ತು ಕೆಲವೊಂದು ಪ್ರವರ್ಗಗಳನ್ನು ವಿಂಗಡಿಸಲಾಗಿದೆ. ಈ ಒಂದು ವಿಚಾರದಲ್ಲಿ ಈಗ ಪ್ರಬಲವಾದಂತಹ ವಿರೋಧ ಮೇಲ್ವರ್ಗದ ಜನರಿಂದ ಅಥವಾ ಮುಖಂಡರಿಂದ ವ್ಯಕ್ತವಾಗ್ತಾ ಇದೆ.
ಹೌದು.
ಮೇಲ್ನೋಟಕ್ಕೆ ನೋಡೋದಾದರೆ 75% ಇರುವಂತಹ ಅಹಿಂದ ಸಮುದಾಯ ಮತ್ತು 25% ಇರುವಂತಹ ಪ್ರಬಲ ಸಮುದಾಯ, ಈ ಎರಡೂ ಸಮುದಾಯಗಳ ಧ್ವನಿಯನ್ನ ಆಲಿಸಿ ಉತ್ತಮವಾದ ನಿರ್ಧಾರವನ್ನು ಕೈಗೊಳ್ಳಬೇಕಾಗಿರೋದು ಮುಖ್ಯಮಂತ್ರಿಗಳು. ಈಗಿನ ಬೆಳವಣಿಗೆ ನೋಡ್ತಾ ಇದ್ದರೆ 75% ಜನರ ಧ್ವನಿ ಕ್ಷೀಣವಾಗುತ್ತಿದೆ, 25% ಪ್ರಬಲ ನಾಯಕರ ಧ್ವನಿ ಗಟ್ಟಿಯಾಗುತ್ತಿದೆ. ಯಾಕಾಗ್ತಾ ಇದೆ
ನೋಡಿ, ಈ ಸಮೀಕ್ಷೆ ಮಾಡೋದೇನಿದೆ ಅಲ್ಲ, ಇದು ತಪ್ಪು ಅಂತ ಹೇಳೋದು ಆಗಲ್ಲ, ಇದು ಮಾಡಲೇಬೇಕು.
ಹ್ಮ್ ಹ್ಮ್
ಯಾಕಂದರೆ ನಮ್ಮ ದೇಶದಲ್ಲಿ ಈ ಜಾತಿ ವ್ಯವಸ್ಥೆ ಮತ್ತು ಜಾತಿ ಆಧಾರಿತ ಸಮಸ್ಯೆಗಳು, ತಾರತಮ್ಯಗಳು, ಅಸ್ಪೃಶ್ಯತೆ ಇದು ಇದ್ದೇ ಇದೆ. ಹೀಗಾಗಿ ಮೊದಲಿಂದ ಮತ್ತು ನ್ಯಾಯಾಲಯಗಳು ಯಾವಲ್ಲೂ ಸುಮ್ಮನೆ ಕೂತ್ಕೊಂಡಿಲ್ಲ. ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ಅಥವಾ ರಾಷ್ಟ್ರ ಮಟ್ಟದಲ್ಲಿ ಈ ಜಾತಿ ಸಮೀಕ್ಷೆಗಳಾದಾಗ ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ಗಳು ಪ್ರಶ್ನೆ ಮಾಡಿದೆ. ಆವಾಗ ಸರ್ಕಾರಗಳು ಸರಿಯಾದ ಉತ್ತರ ಕೊಟ್ಟಿದೆ, ಯಾಕೆ ಮಾಡ್ತಾ ಇದ್ದೀವಿ ಈ ಜಾತಿ ಸಮೀಕ್ಷೆಯನ್ನು ಅಂತ.
ಹ್ಮ್
ಹೀಗಾಗಿ ಜಾತಿ ಹಿಂದೆ ಬಿಹಾರದಲ್ಲಿ ಸಾಚಾರ್ ಕಮಿಟಿ ಇದೆ, ನಮ್ಮ ಇವ್ರಿಗೆ ಗೊತ್ತು. ಆವಾಗ ಮಾಡಿದಾಗ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡ್ತೆ, ಯಾಕೆ ಮಾಡ್ತಾ ಇದ್ದೀರಾ, ಏನು ಅವಶ್ಯಕತೆ, ಸುಮ್ಮನೆ ಮತ್ತೆ ಜಾತಿ ಎಲ್ಲ ಎದ್ದು ಕೂತ್ಕೊಳ್ತಾರೆ, ಜಾತಿ ಜಗಳಗೆ ಶುರುವಾಗುತ್ತೆ ಅಂತ.
ಹೌದು.
ಆವಾಗ ಬಿಹಾರ್ ಸರ್ಕಾರ ಹೇಳುತ್ತೆ, ಇಲ್ಲ ತುಂಬ ಜನರಿಗೆ ತಪ್ಪು ಕಲ್ಪನೆ ಇದೆ, ಸರ್ಕಾರದ ಎಲ್ಲ ಸೌಲಭ್ಯ ಮುಸ್ಲಿಮರೇ ತೆಗೆದುಕೊಳ್ತಾರೆ ಅನ್ನುವಂಥದ್ದಿದೆ, ಮತ್ತು ಮುಸ್ಲಿಮರು ತುಂಬ ಜನಸಂಖ್ಯೆ ಜಾಸ್ತಿ ಆಗಿದೆ, ತುಂಬ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ. ಆ ಸಾಚಾರ್ ಕಮಿಟಿಯಲ್ಲಿ ಮುಸ್ಲಿಮರು ಇನ್ನೂ ಬಡವರಾಗೇ ಉಳಿದಿದ್ದಾರೆ, ಮುಸ್ಲಿಮರು ಇನ್ನೂ ಹಿಂದುಳಿದಿದ್ದಾರೆ ಅನ್ನುವಂಥದ್ದು ಫೈಂಡಿಂಗ್ಸ್ ಬರುತ್ತೆ, ಉಲ್ಟಾ ಆಗಿರುತ್ತೆ. ಸೊ ಈ ಥರದ ಅನೇಕ ವಿಷಯಗಳು ಕೂಡ ಈ ಸಮೀಕ್ಷೆಗಳಿಂದ ಬರುತ್ತೆ. ಹೀಗಾಗಿ ಒಂದು ಸಮೀಕ್ಷೆ ಮಾಡೋದು ತಪ್ಪಲ್ಲ. ಮತ್ತು ಈ ಭಾಳಷ್ಟು ಜನ ನಮ್ಮ ಬುದ್ಧಿಜೀವಿಗಳು, ಅನ್ನಿಸ್ಕೊಂಡವರು ಈ ಜಾತಿ ಹೋಗ್ಬಿಟ್ಟಿದೆ, ಜಾತಿ ಏನಿಲ್ಲ ಅಂತ ಹೇಳೋರೆಲ್ಲ ಅವ್ರು ಆತ್ಮವಂಚಕರು. ಇವತ್ತು ನಮ್ಮ ದೇಶದಲ್ಲಿ ಜಾತಿ ಇದ್ದೇ ಇದೆ, ಮುಂದೂ ಇರುತ್ತೆ. ಜಾತಿ ಇದ್ದಾಗಲೂ ಕೂಡ, ಹಿಂದೆ ಇದ್ದಾಗಲೂ ಕೂಡ ನಾವು ಸಾಮರಸ್ಯದಿಂದ ಬದುಕಿದ್ದೀವಿ. ಜಾತಿ ಮುಂದುವರೆದ್ರೂ ಕೂಡ ಜನ ಸಾಮರಸ್ಯದಿಂದ ಬದುಕ್ತಾರೆ. ಅಷ್ಟು ಪ್ರಬುದ್ಧತೆ ನಮ್ಮ ದೇಶದ ಜನರಿಗಿದೆ. ಇದೆಲ್ಲದರ ನಡುವೆ ನಮಗಿಲ್ಲಿ ಪ್ರಮುಖವಾಗಿ ಆಗಬೇಕಾಗಿರುವಂಥದ್ದು ಈ ಜಾತಿಯ ಆಧಾರದಲ್ಲಿ ಅಥವಾ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆಯ ಹಿನ್ನೆಲೆಯಲ್ಲಿ ಯಾರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಅನ್ನುವಂಥ ನಿಖರವಾದ ಮಾಹಿತಿ ಇದರಲ್ಲಿ ಸಮೀಕ್ಷೆಯನ್ನು ಮಾಡುವಾಗ ಸರಿಯಾಗಿ ಆಗಿಲ್ಲ ಅನ್ನುವಂಥದ್ರ ಬಗ್ಗೆ ಆಕ್ಷೇಪಣೆ ಹೊರತು ಯಾರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಯಾರಿಗೂ ಆಕ್ಷೇಪಣೆ ಇಲ್ಲ. ಇಲ್ಲಿ ಎಲ್ಲರೂ ಹೇಳ್ತಾ ಇರುವಂಥದ್ದು ಅದು ಎಲ್ಲ ಸಮುದಾಯದವರು
ಇಲ್ಲಿ ತಪ್ಪಿದೆ ಅಮ್ಮರೇ. ಈಗ
ಅವ್ರೇನಂತ
ಆಕ್ಷೇಪಣೆ ಹೇಳ್ತಾ ಇರುವಂಥದ್ದು.
ತಾವು ಪತ್ರಕರ್ತರಿದ್ದೀರಿ, ನೀವು ಸಮೀಕ್ಷೆ ಸಂಖ್ಯೆಯನ್ನು ಒಪ್ಕೊಂಡಿದ್ದಾರೆ ಅಂತ ಅಲ್ಲ, ಜಾತಿ ಗಣತಿ ಸರಿಯಾಗಿಲ್ಲ ಅದು ಹೇಳ್ತಾ ಇದ್ದಾರೆ.
ನೀವು ಇದನ್ನು ಮನೆ ಮನೆಗೆ ಸರ್ ನಾನು ಮುಗಿಸ್ಬಿಡ್ತೀನಿ
ಆದರೆ ಸಂಖ್ಯೆ ಬಗ್ಗೆ ಯಾರ್ದು ಭಿನ್ನಾಭಿಪ್ರಾಯ ಇಲ್ಲ ಅಂದರೆ ಹೆಂಗ್ ಒಪ್ಕೊಳ್ಳೋಕ್ಕಾಗುತ್ತೆ? ನೀವು ಗಂಗಾಟ್ಕರ್ ಒಕ್ಕಲಿಗರು
ಸ್ವಾಮೀಜಿಗಳೇ.
ಸಂಖ್ಯೆಯ ಬಗ್ಗೆ ಭಿನ್ನಾಭಿಪ್ರಾಯ ಇದೆ, ಆದರೆ ಮೀಸಲಾತಿ ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ತಕರಾರು
ಇಲ್ಲ ಅಂತ ಇಲ್ಲ ಮರೆ, ಮೀಸಲಾತಿ ವಿಚಾರದಲ್ಲೂ
ಇದು ನೋಡಿ,
ತಡೆ ಇಲ್ಲ ಅಂತ ಅವ್ರು ಹೇಳ್ತಾ ಇರೋದು.
ಭಿನ್ನಾಭಿಪ್ರಾಯ ಇದೆ.
ಈಗ ಈಗ ನಮ್ಮ
ಮೀಸಲಾತಿ ಯಾಕೆ ಕೊಡೋಕ್ಕಾಗ, ಯಾಕೆ ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ? ನೀವು ಇವೆಲ್ಲ ಸಂಖ್ಯೆಗಳನ್ನೆಲ್ಲ ನಿಮಗೆ ಬೇಕಾದಾಗೆ ಗುರುತಿಸ್ಬಿಟ್ಟು ಅದ್ರ ಮೇಲೆ ತಾನೇ ಪ್ರಾಜೆಕ್ಟ್ ಆಗೋದು. ಸರ್ಕಾರ ಯಾವುದ್ರ ಮೇಲೆ ಕೊಡುತ್ತೆ ಮೀಸಲಾತಿಯನ್ನು?
ಅದೇ ಈಗ ಸರಿಯಾದ ಸ್ವಾಮೀಜಿಗಳು ಅದನ್ನೇ ಹೇಳ್ತಾ ಇರೋದು.
ಸಂಖ್ಯೆವಾರು ಗುರುತಿಸಿ ತಾನೇ ಕೊಡೋದು ನೀವು. ಸಂಖ್ಯೆವಾರು ಸರಿ ಇಲ್ಲ ಅಂದಮೇಲೆ ಮತ್ತೆ ಮೀಸಲಾತಿ ಪ್ರಮಾಣ ಯಾಕೆ ನೀವು ಫಿಕ್ಸ್ ಮಾಡಕ್ಕೆ ಹೋಗ್ತೀರಿ?
ಸ್ವಾಮೀಜಿಗಳೇ ಒಂದು ನಿಮಿಷ ಅಲ್ಲ, ಇಲ್ಲಿ ಕೇಳಿಸ್ಕೊಳ್ಳಿ ಸ್ವಾಮೀಜಿಗಳೇ, ನಾನು ಅದನ್ನೇ ಹೇಳ್ತಾ ಇರೋದು.
ಮೀಸಲಾತಿ ಪ್ರಮಾಣ ಯಾಕೆ ಫಿಕ್ಸ್ ಮಾಡಕ್ಕೆ ಹೋಗ್ತೀರಿ ಮೊದಲು?
ಸರಿಯಾದ ಅಂಕಿ ಸಂಖ್ಯೆ ಬೇಕು ಅನ್ನುವಂಥ ವಾದ ಬಿಟ್ಟರೆ ಇಲ್ಲಿ ಯಾರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಅನ್ನುವಂಥದ್ದಿಲ್ಲ. ಎಲ್ಲರೂ ಎಲ್ಲ ಸಮುದಾಯದವ್ರು ಕೇಳ್ತಾ ಇರುವಂಥದ್ದು ನಿಖರವಾದ ಸಮೀಕ್ಷೆ ಆಗಿಲ್ಲ, ಸರಿಯಾದ ಸಮೀಕ್ಷೆ ಆಗಿಲ್ಲ. ಸಮೀಕ್ಷೆ ಮಾಡಿ, ಇನ್ನೊಮ್ಮೆ ಬೇಕಾದರೂ ಮಾಡಿ, ಇವಾಗ ಎಷ್ಟೋ ಕೋಟಿ ಖರ್ಚು ಮಾಡಿದರೆ ಸರಿಯಾಗಿ ಮಾಡಿ, ಸರಿಯಾದ ಮಾಹಿತಿಯನ್ನು ಕೊಡಿ. ಈ ಸಮೀಕ್ಷೆ ಮಾಡೋದಕ್ಕಿಂತ ಮೊದಲು ಸರಿಯಾದ ಪ್ರಿಪ್ರೇಷನ್ ಮಾಡಿ.
ಇದನ್ನು ಬೇಡವೇ ಬೇಡ. ಇದು ಆಗಲೂ ಅವರೇ ಮುಖ್ಯಮಂತ್ರಿ ಆಗಿದ್ರು, ಇವಾಗಲೂ ಅವರೇ ಮುಖ್ಯಮಂತ್ರಿಗಳು.
ಯಾಕೆ ಎಲ್ರಿಗೂ ಈಗ ಈ ಸ್ವಾಮೀಜಿಗಳನ್ನು ಈ ಗ್ರಾಸ್ ರೂಟ್ ಲೆವೆಲಲ್ಲಿ ಸಮೀಕ್ಷೆ ಮಾಡೋಕ್ಕೆ ಹೋದಾಗ ಇವತ್ತಿಗೂ ನಮ್ಮ ಸಮುದಾಯದವ್ರಿಗೆ ಅವ್ರು ಯಾವ ಜಾತಿ ಅಂತ ಅವ್ರಿಗೆ ಗೊತ್ತಿರಲ್ಲ.
ಹೊಸ ಸಮೀಕ್ಷೆಗೆ ಮಾಡಲಿ, ಹೊಸ ಸಮೀಕ್ಷೆ
ನೀವು ಹಳ್ಳಿಯಲ್ಲಿ ಹೋಗಿ ಕೇಳಿ ಅವ್ರಿಗೆ ಅವ್ರ ಜಾತಿ ಗೊತ್ತಿರಲ್ಲ.
ಇಲ್ಲ, ಹಳ್ಳಿಲಿ ಭಾಳ ಚೆನ್ನಾಗಿ ಗೊತ್ತಿದೆ ಬಿಡಿ.
ಅಲ್ಲ, ಹಳ್ಳಿಯಲ್ಲಿ ಗೊತ್ತಿರುತ್ತೆ,
ಅಲ್ಲ ಮರೆ,
ಎಷ್ಟೋ ಜನ ಇಲ್ಲ
ಆದರೆ ಸರ್
ಇಲ್ಲ ಇಲ್ಲ,
ಸರ್, ನೀವು ಅನ್ಕೊಂಡು
ಒಂದಿದೆ ಹನುಮೇಶ್ ಸರ್, ಒಂದ್ ನಿಮಿಷ ಹನುಮೇಶ್ ಸರ್.
ಹಳ್ಳಿ ಸರ್, ಸಿಟಿಲಿ ಹೇಳಿ ಬೇಕಾರೆ.
ಆಮೇಲೆ ಎಷ್ಟೋ ಜನ ಜಾತಿ ಹೇಳಕ್ಕೆ ಇಷ್ಟಪಡಲ್ಲ.
ಪ್ರಬಲ ಜಾತಿಗಳು, ಮೇಲ್ವರ್ಗದ ಜಾತಿಗಳ ಜನ ತಮ್ಮ ಜಾತಿಯನ್ನ ತುಂಬಾ ಧೈರ್ಯದಿಂದ
ಹೆಮ್ಮೆಯಿಂದ ಹೇಳ್ಕೊಳ್ತಾರೆ, ಯಾವುದೇ ಕಾರಣಕ್ಕೂ ಮುಚ್ಚಿಡಲ್ಲ.
ಹೌದು,
ಮತ್ತು ತುಂಬಾನೇ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ನಾನು ಬ್ರಾಹ್ಮಣ ಎಂತಲೋ, lingayat ಎಂತಲೋ, ಮತ್ತು ತಾನು ಒಕ್ಕಲಿಗ ಎಂತಲೋ. ಆದರೆ ಹಿಂದುಳಿದ, ಅದರಲ್ಲೂ ಕೂಡ ಅಸ್ಪೃಶ್ಯರು ಯಾರಿದ್ದಾರೆ ಅವರು ತಮ್ಮ ಜಾತಿಯನ್ನು ಹೇಳಿಕೊಳ್ಳೋದಕ್ಕೆ ಹಿಂದೇಟು ಹಾಕ್ತಾರೆ.
ಅವ್ರು ಹಿಂತರಿಸ್ತಾರೆ
ಯಾಕೆ ಅಂತಂದರೆ ಅದರಿಂದ ಎದುರಾಗಬಹುದಾದಂತಹ ಸಾಮಾಜಿಕವಾದಂತಹ ಕೆಲವೊಂದು ಪರಿಣಾಮಗಳು.
ಪರಿಣಾಮ.
ಹಾಗಾಗಿ ಇದನ್ನು ಎಷ್ಟು ಸಮರ್ಥವಾಗಿ ಮೇಲ್ವರ್ಗದವರು ಹೇಳ್ತಾರೋ ಅಷ್ಟು ಸಮರ್ಥವಾಗಿ ಕೆಳಜಾತಿ ಅಂತ ಏನು ನಾವು ಗುರುತಿಸಿದ್ದೇವೋ ಅಥವಾ ನಾವು ಟ್ರೀಟ್ ಮಾಡ್ತೀವೋ ಅವ್ರು ಹೇಳ್ಕೊಳ್ಳಲ್ಲ.
ಅಲ್ಲ, ಅದು ಅದಕ್ಕೆ ಈ ಸಮೀಕ್ಷೆಗಳಾಗಬೇಕನ್ನುವಂಥದ್ದು. ಈಗ
ಈಗ ನಿಖರ ಅಂದರೆ
ಅಲ್ಲ ಮರೆ,
ಜಾತಿ ಸಮೀಕ್ಷೆಗಳು ಯಾಕೆ ಆಗ್ಬೇಕಂದ್ರೆ
ಈಗ ಆಯ್ತಲ್ಲ, ಒಂದು
ಇಲ್ಲಿ ಪ್ರಶ್ನೆ ಅಷ್ಟೆಲ್ಲ
ಈ
ನಿಮಿಷ ಸ್ವಾಮೀಜಿಗಳೇ ಆಗ್ಲಿಂದ ಮಾತಾಡಿದಿರಿ.
ಹೆಮ್ಮೆಯಿಂದ ಹೇಳ್ಕೊಳ್ಳೋಂಥ ಸಮುದಾಯಗಳ ಸಂಖ್ಯೆನೇ ನೀವು ಈ ಅಕ್ಷೀಣಿಸ್ತಾ ಬಿಟ್ಟಿದ್ಯಲ್ಲ.
ಇರಿ ಒಂದು ನಿಮಿಷ. ನಿಖರ ಅಂತಂದರೆ 100ಕ್ಕೆ 100 ಅಂತ ಆಗ್ತದೆ ಮೇಡಮ್. ನಿಖರ ಅಂದ್ರೆ 100ಕ್ಕೆ 100 ಅಂತ.
100ಕ್ಕೆ 100 ಆಗಲ್ಲ ಸರ್, ಸಾಧ್ಯನೇ ಇಲ್ಲ.
ಯಾವುದೇ ಸಮೀಕ್ಷೆ ಅಂತ ತಗೊಳ್ಳಿ, ಒಂದು ನಿಮಿಷ, ಯಾವುದೇ ಸಮೀಕ್ಷೆ ಅಂತ ತಗೊಳ್ಳಿ ನೀವು. ಈಗ ಕಾಂತರಾಜು ವರದಿನಲ್ಲಿ ಅವರು ಸಮೀಕ್ಷೆ 94.17ರಷ್ಟು ನಾವು ಸರಿಯಾಗಿ ಮಾಡಿದ್ದೀವಿ ಅಂತ ಒಂದು.
5.9 ಲಕ್ಷ.
ಎರಡನೇದು, 6 ಜನ ಶಾಶ್ವತ ವಿಷಯ ತಜ್ಞರನ್ನು ನೇಮಕ ಮಾಡ್ಕೊಂಡಿದ್ರು. 16 ಜನ ವಿಷಯ ತಜ್ಞರು ಅಲ್ಲಿ ಕೆಲಸ ಮಾಡಿದ್ದಾರೆ. 1,32,00,000 ಕುಟುಂಬಗಳನ್ನು ನಾವು ರೀಚ್ ಮಾಡಿದ್ದೀವಿ, ಮನೆ ಮನೆಗೆ ಹೋಗಿದ್ದೀವಿ ಅಂತ ಅವ್ರು ವರದಿಯಲ್ಲಿ ಹೇಳಿದ್ದಾರೆ. ನಾವು ಆಯೋಗಗಳನ್ನು ನಾವು ನಂಬದಲೇ, ಅಂಕಿ ಸಂಖ್ಯೆಗಳನ್ನು ತಗೊಂಡು ಆಯೋಗದ ಬಗ್ಗೆ ಗೊತ್ತಿಲ್ಲದಲ್ಲೇ ಸುಪ್ರೀಂ ಕೋರ್ಟ್ ಆದೇಶ ಏನು ಕೊಟ್ಟಿತ್ತು ಅದನ್ನೆಲ್ಲನೂ ಕೂಡ ಈ ಆಯೋಗದಲ್ಲಿ ಫುಲ್ಫಿಲ್ ಮಾಡಿದ್ದಾರೆ. ಇವರು ಯಾವುದೋ ಕಾರಣಗಳನ್ನು ಮನಸ್ಸಿನಾಗ ಇಟ್ಕೊಂಡು ನೀವು ಈ ವರದಿನೇ ಬಿಟ್ಟಾಕ್ಬಿಡಿ, ಈ ವರದಿನೇ ಮಾಡೋದು ಪಬ್ಲಿಕ್ ಚರ್ಚೆ ಆಗೋದು ಬೇಡವಾ? ಈಗ ಆಗಿದ್ದೆಲ್ಲನೂ ಈಗ ಜಾರಿಗೆ ಬಂದ್ಬಿಟ್ಟಿದ್ಯಾ? ಆ ವರದಿನ ಈಚೆಗೆ ತೆಗಿಯೋಕ್ಕೂ ಬಿಡಲ್ಲ, ಇಷ್ಟೊಂದು ದಾಳಿ ಮಾಡ್ತೀವಿ ಅಂತಂದರೆ ಎಂಥ ಆತ್ಮವಂಚಕತನ. ಈಗ ಸಹಸ್ರಾರು ವರ್ಷಗಳಿಂದ ಅಸ್ಪೃಶ್ಯರು ಯಾವುದೇ ಸಾಮಾಜಿಕ ನ್ಯಾಯ ಇಲ್ದೇ, ಸ್ಥಾನಮಾನಗಳಿಲ್ದೇ, ಉದ್ಯೋಗಗಳಿಲ್ದೇ ನಾವು ಸಹಿಸ್ಕೊಂಡಿದ್ದೀವಲ್ಲ, ನಾವೆಂಥ ಗುಣ ಇರ್ಬೋದು ಈ ಸಮಾಜದಲ್ಲಿ?
ನೀವು ಬಿಡಿ ಸರ್, ನೀವು ಪಾಪ, ನೀವು ತಾಳ್ಮೆಗೆ
ನೀವು ಅದನ್ನು ನೋಡ್ಬೇಕಲ್ವಾ,
ಸಾಕಾರ ಮೂರ್ತಿ
ತಾಳ್ಮೆಗೆ ಸಹನೆಗೆ ಇನ್ನೊಂದು ಹೆಸರೇ ದಲಿತರು.
ಇನ್ನೊಂದು ಹೆಸರೇ ದಲಿತರು.
ದಲಿತರು ಅಲ್ಲ ಸರ್, ಈಗ ರಾಜಕೀಯವಾಗಿ ಅತಿ ಹೆಚ್ಚು ಮುಖ್ಯಮಂತ್ರಿಗಳಾದವರು, ಸಚಿವರಾದವರು, ಶಾಸಕರಾದವರು, ಇವರಿಗೆ ತಮ್ಮ ಸಂಖ್ಯೆಯ ಬಗ್ಗೆ ಈಗ ಇಷ್ಟೊಂದು ಅವರಿಗೆ ಒಂದು ರೀತಿ ಭಯ ಉಂಟಾಗ್ತಾ ಇದೆ, ಮುಂದಿನ ದಿನಗಳಲ್ಲಿ ನಮ್ಮ ಸಂಖ್ಯೆ ಕಡಿಮೆ ಆಗುತ್ತಾ ಅಂತ. ಆದರೆ ಇಷ್ಟು ವರ್ಷಗಳ ಕಾಲ ಅತಿ ಹೆಚ್ಚು ಸಂಖ್ಯೆಯಲ್ಲಿರುವಂತಹ ಪರಿಶಿಷ್ಟ ಜಾತಿಯ ಜನ ಒಂದು ಬಾರಿಯೂ ಕೂಡ ಮುಖ್ಯಮಂತ್ರಿಯಾಗದೆ, ಸಚಿವ ಸ್ಥಾನವನ್ನೂ ಕೂಡ ಹೆಚ್ಚಿಗೆ ಪಡೆಯದೆ, ಶಾಸಕ ಸ್ಥಾನವನ್ನೂ ಹೆಚ್ಚಿಗೆ ಪಡೆಯದೆ, ಈಗಲೂ ಸುಮ್ಮನಿದ್ದು ಮಾತನಾಡದೆ ಕೂತಿದ್ದೀರಲ್ಲ, ದೊಡ್ಡ ಸಹನಾ ಮೂರ್ತಿಗಳು ನೀವು, ದೊಡ್ಡ
ಒಬ್ಬ ಪ್ರಧಾನಿ ಆಗಿಲ್ಲ, ಮುಖ್ಯಮಂತ್ರಿ ಆಗಿಲ್ಲ, ಪ್ರಧಾನಿ ಆಗಿಲ್ಲ. ಅಲ್ಲ, ಇಲ್ಲಿ ನಮ್ಮ ನಮ್ಮ ಸಮಾಜ
ಅಲ್ಲ ಇಲ್ಲಿ ಅಲ್ಲ ಅಲ್ಲ ಮೇಡಮ್,
ತಾಳ್ಮೆಗೆ ಅತಿ ದೊಡ್ಡ ಹೆಸರು ನೀವು.
ಒಂದು ನಿಮಿಷ
ಅದಕ್ಕೆ ಸರ್,
ಅಲ್ಲ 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 ಮೂರ್ತಿ ಅವ್ರಿಗೆ,
ಇಲ್ಲ ಮಾತಾಡಿ ಮೂರ್ತಿ ಅವ್ರು,
ಅಲ್ಲ ಸರ್, ಇಷ್ಟು
ಮಾತಾಡಕ್ಕಾದ್ರೂ ಅವಕಾಶ ಕೊಡಿ ಒಂದು ನಿಮಿಷ.
ಮಾತಾಡಿ ಮಾತಾಡಿ ಮಾತಾಡಿ.
ದೊಡ್ಡ ಪಾಲನ್ನ ತೆಗೆದುಕೊಂಡವರಿಗೆ ಮುಂದಿನ ದಿನಗಳಲ್ಲಿ ನಮ್ಮ ಪಾಲ್ ಕಡಿಮೆ ಆಗುತ್ತೆ ಅಂತ ಅವ್ರು ಮಾತಾಡ್ತಾ ಇರುವಾಗ ಪಾಲೇ ಇಲ್ಲದ ನೀವು ಇಷ್ಟು
ಆತಂಕ, ಜಲಸ್ಸು
ಇವರಿಗೆ
ಮೌನವನ್ನ ವಹಿಸಿದ್ದೀರಿ.
ಕುಂತಿರೋದು ಯಾಕೆ?
ವಾ ವಾ ವಾ, ಸೂಪರ್.
ಅಲ್ಲ ಅಲ್ಲ ಮೇಡಮ್,
ಮೇಡಮ್, ಅಷ್ಟೇ, ಇನ್ನೇನಿಲ್ಲ.
ಸಾಮಾಜಿಕ ಕಳಕಳಿನೂ ಇಲ್ಲ, ಸಂವಿಧಾನದ ಆಶಯಗಳು ಗೊತ್ತಿಲ್ಲ, ಪ್ರಜಾಪ್ರಭುತ್ವದ ಕಳಕಳಿನೂ ಗೊತ್ತಿಲ್ಲ.
ಯಾಕೆ ಸರ್ ನಿಮ್ಗೆ, ಯಾಕೆ ನಿಮ್ಗೆ ಯಾಕೆ ಸರ್ ನೀವೆಲ್ಲ ಮಾತಾಡಲ್ಲ ಮೂರ್ತಿ ಅವರೇ?
ಯಾಕೆ ಗೊತ್ತಿಲ್ಲ?
ಯಾಕೆ ಮಾತಾಡಲ್ಲ ನೀವು?
ಈಗ ಹಿಂಗ್ ಗಂಟ್ಲಿ ಹಿಡ್ಕೊಂಬಿಟ್ರೆ ಮಾತಾಡೋದು ಹೆಂಗೆ?
ಗಂಟ್ಲಲ್ಲ ಸರ್,
ಹಾಂ,
ಈಗ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿಗಳು ಅವ್ರ ಗಂಟ್ಲಿ ಹಿಡ್ಕಂತಾರೆ ಅಂತಾರೆ, ನಮ್ ಗಂಟ್ಲು ಹೆಂಗೆ?
ಈಗ ಒಂದ್ ನಿಮಿಷ ಮೂರ್ತಿ ಅವರೇ, Murthy sir, Murthy sir, Murthy sir, Murthy sir, ಒಳ ಮೀಸಲಾತಿ ಹೋರಾಟ ತೆಲಂಗಾಣದಲ್ಲಿ ಏನಾಯ್ತು ಸರ್?
ಅಲ್ವಾ?
ಕರ್ನಾಟಕದಲ್ಲಿ ಏನಾಗಿದೆ ಅಮ್ಮರೇ?
ತೆಲಂಗಾಣದಲ್ಲಿ ಜಾರಿ ಆಯಿತು, ಹರಿಯಾಣದಲ್ಲಿ ಜಾರಿ ಆಯಿತು.
ಅಲ್ವಾ? ಒಂದ್ ನಿಮಿಷ ತಡ್ರಿ ಸರ್.
ಕರ್ನಾಟಕದಲ್ಲಿ ಏನಾಗಿದೆ?
ಅಲ್ವಾ, ಕರ್ನಾಟಕದಲ್ಲಿ ಈ ಕೊಟ್ಟಿದಾರಲ್ಲ ಇದನ್ನ ಇವರು ಜಾತಿ ಗಣತಿ ಅಂತಾರೋ, ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ವರದಿ ಅಂತಾರೋ, ಇದರಲ್ಲಿ ಒಳ ಮೀಸಲಾತಿಗೆ ಪೂರಕವಾದಂಥ ಅಂಶಗಳಿಲ್ವಂತೆ, ಮತ್ತು ನೀವ್ಯಾಕೆ ಒಪ್ಕೋತೀರಾ ಇದನ್ನ?
ಅಂಕಿ ಅಂಶ ಇದು
ನೋಡಿ, ನಾವು ಸಮಾಜ, ಎಲ್ಲಾ ಸಮಾಜಗಳು ಮೇಲಕ್ಕೆ ಬರಬೇಕು ಅನ್ನೋ ಕಾನ್ಸೆಪ್ಟು ಒಂದು.
ಹೇಳಿ. ಅದೆಲ್ಲ ಏನು ಭಾಷಣ ಬೇಡ ಮೂರ್ತಿ ಅವರೇ, ನಿಮ್ಮ ಸಮಾಜದ ಜನ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ
ಎಲ್ಲ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ,
ನಿಮ್ಮ
ಮೂರ್ತಿ ಅವರೇ, ನಿಮ್ಮ ನೋ
ಒಂದ್ ನಿಮಿಷ, ಒಂದ್ ನಿಮಿಷ,
ಇಲ್ಲ ಇಲ್ಲ, ಇವತ್ತು ಒಳ ಮೀಸಲಾತಿ ಅಲ್ಲ, ಇವತ್ತು ಆ ಟಾಪಿಕ್
ನಿಮ್ ಸಬ್ಜೆಕ್ಟ್ ಅಲ್ಲ ಇದು. ನೋ ಒಂದ್ ನಿಮಿಷ, that is not
ನಿಮ್ಮ
ಅಲ್ಲ.
ನಿಮ್
ಸಬ್ಜೆಕ್ಟ್ ಅಲ್ಲ
your subject
ಪ್ರಶ್ನೆಗೆ ಉತ್ತರ ಕೊಡ್ಬೇಕಾ
ರೀ.
Doddaiah ಅವರೇ, ನಿಮ್ ಸಬ್ಜೆಕ್ಟ್ ಅಲ್ಲ ಅದು.
ಬೇಡವಾ?
ಇದು ಮೂರ್ತಿ ಅವ್ರದ್ದು ನಂದು ಸಬ್ಜೆಕ್ಟ್, ಮೂರ್ತಿ ಅವ್ರದ್ದು ನಂದು ಸಬ್ಜೆಕ್ಟ್.
ನಿಮ್ ಪ್ರಶ್ನೆಗೆ, ನಿಮ್ ಪ್ರಶ್ನೆಗೆ
ಮೂರ್ತಿ ಅವರೇ, ಇವತ್ತು ಕರ್ನಾಟಕದ ಜನ ಇವತ್ತು ನಮ್ ಚಾನಲ್ ಹ್ಯಾತ್ವೇಲ್ ಬರ್ತಾ ಇದೆ, ಸಿಕ್ಕಾಪಟ್ಟೆ ಜನ ನೋಡ್ತಾ ಇದ್ದಾರೆ ಇವತ್ತು ಕಾರ್ಯಕ್ರಮ. ಬಹಳಷ್ಟು ನಿರೀಕ್ಷೆ ಇಟ್ಕೊಂಡು ಇಷ್ಟು ಒಂದೇ ಲೈನಲ್ಲಿ ಕೇಳ್ತೀನಿ, ಅದಕ್ಕಿಂತ ಮುಂಚೆ ನಾನು ಹೇಳ್ಬೇಕು ಇದನ್ನ.
ಒಂದ್ ಲೈನ ಪ್ರಶ್ನೆ ಕೇಳಿ ಹೇಳ್ಬಿಡಿ,
ನಿಮ್ಮನ್ನ ಬಹಳಷ್ಟು ಜನ ನೋಡ್ತಾ ಇದ್ದಾರೆ ಇವತ್ತು ಟಿವಿಯಲ್ಲಿ.
ಉತ್ತರ ಕೊಡೋಕ್ಕೂ ಜಾಗ ಅವಕಾಶ ಕೊಡಿ.
ಏನು ಅಂತಂದ್ರೆ, ಒಳ ಮೀಸಲಾತಿಗೆ ಪೂರಕವಾದಂತ ಅಂಶಗಳು ಈ ಒಂದು ವರದಿಯಲ್ಲಿ ಇಲ್ವಂತೆ.
ಅಂಶಗಳು ಇಲ್ಲ.